ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರ ಒಂದ್ಸಲ, ಹೌದಾ, ಡಿಸ್ಕಸ್ ಮಾಡ್ತೀನಿ. ಹಾಗಾದರೆ ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತಗಳೆಂದರೆ ಆಲ್ಡಿಹೈಡ್ಗಳು ಅಲ್ಲ, ಕೀಟೋನ್ಗಳು ಅಲ್ಲ, ಎಸ್ಟರ್ಗಳು ಅಲ್ಲ, ಸಾರಿ ಏನು ಕಾರ್ ಹೈಡ್ರೋಕಾರ್ಬನ್ಗಳು ಅಲ್ಲ. ಏನಪ್ಪ ಅಂದರೆ ಅವು ಆಪ್ಷನ್ ಸಿ ಎಸ್ಟರ್ಗಳು, ಆಪ್ಷನ್ ಸಿ ಎಸ್ಟರ್ಗಳು ರೈಟ್ ಆನ್ಸರ್. ಯಾಕಂದರೆ ಕಾರ್ಬಾಕ್ಸಿಲಿಕ್ ಆಮ್ಲ ಸಿ ಒ ಎಚ್ ಕಂಪೌಂಡು, ಹೌದಾ, ಆಮೇಲೆ ಆಲ್ಕೋಹಾಲು ಒ ಎಚ್ ಕಂಪೌಂಡು, ಇವೆರಡೂ ಸೇರಿ ಉಂಟಾಗುವಂಥ ಆಮೇಲೆ ನೆಕ್ಸ್ಟ್ ಕೊಳ್ತವೆ. ಯಾಕಪ್ಪ ಅಂದರೆ ಸರಳ ಉತ್ಪನ್ನಗಳಾಗಿ ವಿಭಜನೆ ಹೊಂದೋದ್ರಿಂದನೂ ಇಲ್ಲ, ಆಮೇಲೆ ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನು ಬಿಡುಗಡೆ ಮಾಡೋದ್ರಿಂದನೂ ಇಲ್ಲ, ಕಂದು ಬಣ್ಣದ ಧೂಮವನ್ನು ಉತ್ಪತ್ತಿ ಮಾಡೋದ್ರಿಂದನೂ ಇಲ್ಲ. ಅಣುಗಳನ್ನು ಅಣುಗಳನ್ನು ಕಳ್ಕೊಂಡ ಈ ಸ್ಫಟಿಕ ರೂಪದ ಸಂಯುಕ್ತಗಳು ಅಂತ ಏನು ಬರ್ತಾವಲ್ಲ, ಹೌದಾ, ಏನಪ್ಪ ಅಂದರೆ ಸೋಡಿಯಂ ಸಲ್ಫೇಟ್ ಡೆಕಾಹೈಡ್ರೇಟು, ಆಮೇಲೆ ಕ್ಯಾಲ ಜಿಪ್ಸಮ್ ಏನಿದೆಯಲ್ಲ, ಹೌದಾ, ಹೆಮಿಹೈಡ್ರೇಟು, ಇವೆಲ್ಲ ಏನು ಸ್ಫಟಿಕ ರೂಪದಲ್ಲಿ ಬರ್ತಾವಲ್ಲ, ಅವು ನೀರನ್ನು ಕಳೆದುಕೊಂಡಾಗ ಹಸಿರು ಬಣ್ಣವನ್ನು ಅಥವಾ ಏನೋ ಬೇರೆ ಬೇರೆ ಬಣ್ಣಗಳನ್ನು ಬೇರೆ ಬೇರೆ ರಾಸಾಯನಿಕ ಕ್ರಿಯೆಗಳು ಬಿಡುಗಡೆ ಮಾಡ್ಬೋದು. ಆದರೆ ಇಲ್ಲಿ ಫೆರಸ್ ಸಲ್ಫೇಟ್ ಹಸಿರು ಬಣ್ಣ ಕಳ್ಕೊಳ್ತವೆ ಅಂದರೆ ಅವು. ಇನ್ನು ಮೆಂಡ್ಲೀವ್ರವರ ಆವರ್ತ ಕೋಷ್ಟಕದ ಒಂದು ಮಿತಿ ಅಂದರೆ ಈ ವರ್ಗೀಕರಣವು. ಈ ವರ್ಗೀಕರಣ ಹೈಡ್ರೋಜನ್ಗೆ ಸ್ಥಿರವಾದ ಸ್ಥಾನವನ್ನು ನಿಯೋಜಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಡಿಸ್ಕಸ್ ಮಾಡಬೇಕಾದ್ರೆ ಆಲ್ರೆಡಿ ಹೇಳಿದ್ದೀನಿ. ಇನ್ನು ಒಂದಂಕದ ಪ್ರಶ್ನೆಗಳು, ವಾಷಿಂಗ್ ಸೋಡಾದ ಯಾವುದಾದ್ರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಹಾಗಾದ್ರೆ ವಾಷಿಂಗ್ ಸೋಡಾವನ್ನು ಎಲ್ಲೆಲ್ಲಿ ಬಳಸ್ತಾರೆ? ಗಾಜು, ಸಾಬೂನು ಮತ್ತು ಕಾಗದ ಕೈಗಾರಿಕೆಗಳಲ್ಲಿ ಕೈಗಾರಿಕೆಗಳಲ್ಲಿ ಬಳಸ್ತಾರೆ. ಬೊರಾಕ್ಸ್ನಂಥ ಸೋಡಿಯಂ ಸಂಯುಕ್ತ, ಬೋರೋಸಿಲಿಕೇಟ್ ಅಂತ ಕರಿತೀವಲ್ಲ, ಆ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಬಳಸ್ತಾರೆ. ಗೃಹ ಬಳಕೆಯ ಸ್ವಚ್ಛಕಾರಿಯಲ್ಲಿ ಬಳಸ್ತಾರೆ. ಶಾಶ್ವತ ನೀರಿನ ಗಡಸುತನವನ್ನು ನಿವಾರಿಸೋಕ್ಕೋಸ್ಕರ, ಶಾಶ್ವತ ನೀರಿನ ಗಡಸುತನವನ್ನು ನಿವಾರಿಸೋಕ್ಕೋಸ್ಕರ ಬಳಸ್ತಾರೆ, ಹೌದಾ. ನೆಕ್ಸ್ಟ್, ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಆವರ್ತಗಳು ಮತ್ತು ಗುಂಪುಗಳು ಎಂದರೇನು? ನೋಡ್ರಿ, ಆವರ್ತಗಳು ಕೋಷ್ಟಕದ ಅಡ್ಡ ಸಾಲುಗಳು, ಹೌದಾ. ಆವರ್ತ ಕೋಷ್ಟಕದ ಅಡ್ಡ ಸಾಲುಗಳು ಏನಿದಾವೋ ಆವರ್ತಗಳು, ಆಮೇಲೆ ಕಂಬ ಸಾಲುಗಳೇನಿದಾವೋ ಗುಂಪುಗಳು, ಹೌದಾ. ಏನಪ್ಪ ಅಂದರೆ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕ.
ಇನ್ನು ಒಂದಂಕ ಮುಗೀತು. ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿರುವ ನಾಲ್ಕು ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸಗಳನ್ನು ಗಮನಿಸಿ ಮತ್ತು ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಪರಮಾಣು ತ್ರಿಜ್ಯಗಳ ಇಳಿಕೆ ಕ್ರಮದಲ್ಲಿ ಅತಿ ಕಡಿಮೆ ಪರಮಾಣು ತ್ರಿಜ್ಯ ಹೊಂದಿದ್ಯಾವುದು? ಹೌದಾ? ನೋಡ್ರಿ, ಏನು ಅತಿ ಹೆಚ್ಚು ಪರಮಾಣು ತ್ರಿಜ್ಯ ಹೊಂದಿದಂಥ ಧಾತು, ಆಮೇಲೆ ಅದಕ್ಕಿಂತ ಕಡಿಮೆ ಪರಮಾಣು ತ್ರಿಜ್ಯ ಹೊಂದಿದ್ದು ಯಾವತ್ತಪ್ಪ ಅಂದ್ರೆ ಈ ಸೆಕೆಂಡ್ ಬರ್ತದೆ. ಆಮೇಲೆ ಅದಕ್ಕಿಂತ ಕಡಿಮೆ ಪರಮಾಣು ತ್ರಿಜ್ಯ ಹೊಂದಿದ್ದು ಯಾವತ್ತಪ್ಪ ಅಂದರೆ ಎಚ್ ಬರ್ತದೆ. ಆಮೇಲೆ ಅತಿ ಕಡಿಮೆ ಹೊಂದಿದ್ದು ಯಾವತ್ತಪ್ಪ ಅಂದರೆ ಎ ಬರ್ತದೆ. ಹಂಗಾರೆ ಇಳಿಕೆ ಕ್ರಮದಲ್ಲಿ ಹೇಳಿದ್ದರು. ಹಂಗಾರೆ ಏನಪ್ಪ? ಹ್ಞೂ ತ್ರಿಜ್ಯ ಹೆಚ್ಚಿಗಿಂತ ಯಾಕೆ ಈ ಕಾನ್ಸೆಪ್ಟ್ ಈ ರೀತಿಪ್ಪ ಅಂದರೆ ನೋಡ್ರಿ, ಕವಚ ಸಂಖ್ಯೆ ಹೆಚ್ಚಾಗ್ತಾ ಹೋದಂಗೆ ತ್ರಿಜ್ಯವನ್ನು, ಹೌದಾ, ನಾವು ಪರಮಾಣು ತ್ರಿಜ್ಯ ಅಂತ ಕರಿತೀವಿ. ಏನು ಹೊರ ಕವಚದವರೆಗೆ ಇರುವಂಥ ದೂರವನ್ನು ನಾವು ಪರಮಾಣು ಮೂರು ಕವಚಗಳನ್ನು ಮತ್ತೆ ಯಾವ ಎರಡು ಧಾತುಗಳು ಪರಮಾಣು ತ್ರಿಜ್ಯ ಹೊಂದಿರ್ತದೆ. ಇರುವಂಥ ಪ್ರೋಟಾನ್ಗಳ ಜೊತೆಗೆ ಆಕಾರ ಕುಸಿಯೋದ್ರಿಂದ, ಆದ್ದರಿಂದ ಈಗಿಂತನೂ ಅಂದರೆ ಹೌದು ಏನಪ್ಪ ಅಂದರೆ ಹ್ಞೂ ಕ್ರಮದಲ್ಲಿ ಏನಪ್ಪ ಅಂದರೆ ಜಿಗಿಂತ ಇ ಚಿಕ್ಕದು, ಇಗಿಂತ ಎಚ್ ಚಿಕ್ಕದು, ಎಚ್ಗಿಂತ ಎಫ್ ಚಿಕ್ಕದು. G is greater E than H, H is greater than F. ಎಂಟು ಕೆಲ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡಂಕದ ಮೂರು ಪ್ರಶ್ನೆಗಳು. ಸಾರರಿಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರು ಮತ್ತು ಉರಿಯುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಮಾಡುವಂಥ ಉಪಕರಣಗಳ ಜೋಡಣೆ. ಇದು ಫಿಕ್ಸ್ಡ್ ಕ್ವಶನ್ನು, ರಿಪೀಟೆಡ್ ಕ್ವಶನ್ ಅಂತ ಹೇಳಿದ್ದೆ. ಯಾರು ಪ್ರಾಕ್ಟೀಸ್ ಮಾಡಿರ್ತಾರೆ ಡಯಾಗ್ರಾಮ್ಗಳು ಇಪ್ಪತ್ತೊಂಬತ್ತರ ಲಿಸ್ಟಲ್ಲೇ ಬರ್ತದೆ ಅಂತ ಹೇಳಿದ್ದೆ. ಇದನ್ನು ಯಾರು ಪ್ರಾಕ್ಟೀಸ್ ಮಾಡಿರ್ತಾರೆ ಕ್ವಶ್ ಪ್ರತಿ ಕ್ವಶನ್ ಪೇಪರ್ಲ್ಲೂ ಇದು ಫಿಕ್ಸ್ ಕ್ವಶನ್ ಎರಡರಲ್ಲಿ ಒಂದು, ಹೌದಾ? ಲೋಹದ ಹಬೆಯೊಂದಿಗೆ ನೀರಿನ ವರ್ತನೆ ಅಥವಾ ಇದು ಫಿಕ್ಸ್ ಕ್ವಶನು, ಅದಕ್ಕೆ ಯಾರು ಮಾಡಿರ್ತೀರ ಅದ್ರ ಎರಡು ಅಂಕ ಬಂದೇ ಬಂದಿರ್ತದೆ. ಮತ್ತು ಏನೋ ಇನ್ನೇನಾದರೂ ಫೇಲ್ ಆಗಿದ್ದರೆ ರಿಪೀಟ್ ಎಕ್ಸಾಮಲ್ಲೂ ಅವೇನು ಎರಡರಲ್ಲಿ ಒಂದಂತ ಹೇಳಿದ್ದೀನಲ್ಲ, ಅವು ಫಿಕ್ಸ್ ಕ್ವಶನ್ಸ್. ಕ್ವಶನ್ ಪೇಪರ್ ಯಾರು ನೋಡಿದ್ದೀರ ಅವ್ರಿಗೆ ಗುರ್ತಿರ್ತದೆ ನಾನು ಯಾವ ಫಿಕ್ಸ್ ಕ್ವಶನ್ಸು ಎರಡರಲ್ಲಿ ಒಂದು ಯಾವ್ದು ಅಂತ ಹೇಳಿದ್ದೀನಿ ಅನ್ನೋದು ಅವ್ರಿಗೆ ಗುರ್ತಿರ್ತದೆ. ಇನ್ನು ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ಉಪಯೋಗಿಸಿ ಫಲಿತ ಪಡೆದಂಥ ಯಾವುದೇ ಬದಲಾವಣೆ ಆಗೋದಿಲ್ಲ. ಯಾಕಂದರೆ ಬ್ರೈನ್ ದ್ರಾವಣ ಒಂದು ತಟಸ್ಥ ದ್ರಾವಣ, ಹೌದಾ? ಅದು ತಟಸ್ಥ ದ್ರಾವಣ, ಹೌದಾ? ಇನ್ನು ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿದ ಕೆಂಪು ಲಿಟ್ಮಸ್ ಕಾಗದ, ಹೌದಾ, ನೀಲಿ ಬಣ್ಣಕ್ಕಿರುತ್ತದೆ. ಯಾಕಂದರೆ ಅಲ್ಲಿ ಕ್ಲೋರಿನ್ ಅನಿಲ ಬಿಡುಗಡೆ ಆಗಿರ್ತದೆ. ಏಕೆಂದರೆ ಬ್ರೈನ ದ್ರಾವಣದ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿದಂತಹ ಕೆಂಪು ಲಿಟ್ಮಸ್ ಪೇಪರ್, ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗ್ತದೆ. ಯಾವುದರಲ್ಲಿ? ಕ್ಲೋರಿನ್ ಆದರೆ ಆಮ್ಲ, ಅದು ಜಲೀಯ ಇಲ್ಲ. ಆದರೆ ಇನ್ನೊಂದೇನು ಬಿಡುಗಡೆ ಆಗಿದೆಯಲ್ಲ, ಸೋಡಿಯಂ ಹೈಡ್ರಾಕ್ಸೈಡ್ನ ದ್ರಾವಣ, ಆ ಜಲೀಯ ದ್ರಾವಣ ಅದು. ಯಾಕಂದರೆ ಆ ಕ್ಲೋರಿನ್ ಅನಿಲ ರೂಪದಲ್ಲಿರ್ತದೆ, ಹೈಡ್ರೋಜನ್ ಅನಿಲ ರೂಪದಲ್ಲಿರ್ತದೆ. ಜಲೀಯ ದ್ರಾವಣ ರೂಪದಲ್ಲಿ ಯಾವುದಿದೆ? ಸೋಡಿಯಂ ಹೈಡ್ರಾಕ್ಸೈಡ್ ಇದೆ. ಆ ದ್ರಾವಣ ಪ್ರತ್ಯಾಮ್ಲೀಯ ದ್ರಾವಣ. ಪ್ರತ್ಯಾಮ್ಲೀಯ ದ್ರಾವಣ ಆಗಿರೋದ್ರಿಂದ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ, ಯಾಕಂದರೆ ಅದು ಪ್ರತ್ಯಾಮ್ಲೀಯ ದ್ರಾವಣ. ಇನ್ನು ಇದೇ ಕ್ವಶನ್ಗೆ ಮತ್ತೊಂದು, ಆಮ್ಲಶಾಮಕದ ತಯಾರಿಕೆಗೆ ಯಾವ ದ್ರಾವಣವನ್ನು ಬಳಸಬಹುದು, ಏಕೆ ಅಂತ ಕೊಟ್ಟಿದ್ದಾರೆ. ಪಿ ಕ್ಯೂ ಆರ್ ಎಸ್ನ ಪಿ ಎಚ್ ಕೊಟ್ಟಿದ್ದಾರೆ. ಪಿ ಹತ್ತಿದೆ ಪಿ ಎಚ್, ಕ್ಯೂದು ಹದಿಮೂರು ಪಾಯಿಂಟ್ ಏಳು ಇದೆ, ಹೌದಾ? ಏಳಕ್ಕಿಂತ ಯಾವ ಹೆಚ್ಚಿರ್ತಾವೆ? ಪ್ರತ್ಯಾಮ್ಲೀಯ. ಹಾಗಾದ್ರೆ ಪಿ ಕ್ಯೂ ಎರಡು ಪ್ರತ್ಯಾಮ್ಲೀಯ ಇದಾವೆ. ಆರ್ ಏಳಿದೆ, ಅದು ಒನ್ ಪಾಯಿಂಟ್ ಮೇಲೆ ಕ್ವಶನ್. ಆಮ್ಲಶಾಮಕದ ಬಳಸಬಹುದು ಯಾವ ಪಿ ದ್ರಾವಣವನ್ನು ಆಮ್ಲಶಾಮಕದ ತಯಾರಿಕೆಗೆ ಬಳಸ್ಬೋದು? ಪಿ ದ್ರಾವಣದ ಪಿ ಎಚ್ ಎಷ್ಟೈತಿ? ಹತ್ತೈತಿ, ಹೌದಾ? ಹದಿಮೂರು ಪಾಯಿಂಟ್ ಏಳು ಪ್ರಬಲ ಪ್ರತ್ಯಾಮ್ಲ ಆಗ್ತದೆ, ಅದಕ್ಕೆ ಹತ್ತಿದ್ದನ್ನು ನಾವು ಬಳಸಬಹುದು. ಇನ್ನು ನೆಕ್ಸ್ಟ್, ಪಿ ದ್ರಾವಣವನ್ನು ಆಮ್ಲಶಾಮಕದ ತಯಾರಿಕೆಗೆ ಬಳಸ್ಬೋದು, ಏಕೆಂದರೆ ಅದು ಸೌಮ್ಯ ಸೌಮ್ಯ ಪ್ರತ್ಯಾಮ್ಲ, ಪ್ರಬಲ ಪ್ರತ್ಯಾಮ್ಲ ಅಲ್ಲ, ಸೌಮ್ಯ ಪ್ರತ್ಯಾಮ್ಲಗಳನ್ನು ಬಳಸಿ ತಯಾರಿಸ್ತೀವಿ. ಲವಣಗಳು ಲವಣ ಪಡೆಯಲು ಉಪಯೋಗಿಸ್ಬೋದು. ಲವಣ ಮತ್ತು ನೀರನ್ನು ಕೊಡ್ತದೆ, ಹೌದಾ? ಏಕೆಂದರೆ ಹ್ಞೂ ಅವು ಏನು ಮಾಡ್ತಾವಂದ್ರೆ ಒಂದು ಇನ್ನೊಂದರೊಂದಿಗೆ ವರ್ತಿಸಿ ತಟಸ್ಥ ಆಗ್ತಾವೆ. ಅದಕ್ಕೆ ಕ್ಯೂ ಎಸ್ ದ್ರಾವಣಗಳನ್ನು ತಟಸ್ಥ ಲವಣವನ್ನು ಪಡೆಯಲು ಉಪಯೋಗಿಸ್ಬೋದು, ಏಕೆಂದರೆ ಕ್ಯೂ ಪ್ರಬಲ ಪ್ರತ್ಯಾಮ್ಲ, ಎಸ್ ಪ್ರಬಲ ಆಮ್ಲ. ಇಷ್ಟು ಬರೆದಿದ್ರೆ ಈ ಪಾಯಿಂಟ್ಸ್ಗಳಿದೆ ನೋಡ್ರಿ. ಇದು ವ್ಯಾಲ್ಯೂಯೇಷನ್ ಟೈಮ್ನಲ್ಲಿ ಇಲ್ಲೇನಾದರೂ ನಿಮ್ಮ ಮಾರ್ಕ್ಸ್ ಕಟ್ಟಾಗಿದ್ದರೆ ನೀವು ಈ ಪಾಯಿಂಟ್ಸ್ ಏನು ಪ್ರಬಲ ಆಮ್ಲ, ಪ್ರಬಲ ಪ್ರತ್ಯಾಮ್ಲ ಹೀಗೆಲ್ಲ ಬರೆದಿದ್ರೆ ಪ್ರತಿಯೊಂದಕ್ಕೂ ಅಂಕ ಡಿವೈಡ್ ಕೊಟ್ಟಿದ್ದಾರಲ್ಲ, ಪ್ರತಿಯೊಂದಕ್ಕೂ ಹಾಫ್ ಆಫ್ ಆ ಪಾಯಿಂಟ್ಸ್ ಇದ್ದರೆ ನಿಮಗೆ ಮಾರ್ಕ್ಸ್ ಹಾಕಿಲ್ಲ ಅಂದರೆ ನೀವು ಏನು ಮಾಡ್ಬೋದು ಅಂದರೆ ರಿವ್ಯಾಲ್ಯೂಯೇಷನ್ಗೆ ಹಾಕ್ಬೋದು. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಟು, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣವನ್ನು ತೋರಿಸುವ ಉಪಕರಣಗಳ ಜೋಡಣೆ ಚಿತ್ರ ಬರೆದು ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ನ ದ್ರಾವಣವನ್ನು ಗುರುತಿಸಿ. ಇಪ್ಪತ್ತೊಂಬತ್ತು ಡಯಾಗ್ರಾಮಲ್ಲಿ ಏನಿದೆ ಅದು ಇದೆ ಇದು, ಆದರೆ ತುಂಬ ಕಡಿಮೆ ಸಲ, ಅಂದರೆ ಒಂದು ಎರಡು ಮೂರು ಸಲ ಅಷ್ಟೇ ಕೇಳಿದರೆ ಈ ಸಲನೂ ಕೇಳಿದಾರ, ಹೌದಾ? ಹಾಗಾದರೆ ವಿದ್ಯುತ್ ವಿಭಜನೆಗಳನ್ನು ತೆಗೆದುಕೊಂಡಿರ್ತೀವಿ, ಬ್ಯಾಟ್ರಿ ಕನೆಕ್ಟ್ ಮಾಡಿರ್ತೀವಿ, ಹೌದಾ? ಪ್ಲಗ್ ಕೀ ಇರ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಕಾರ್ಬನ್ ಮೊನಾಕ್ಸ್ ಕಾರ್ಬನ್ ಮೊನಾಕ್ಸೈಡನ್ನು ಕೊಡ್ತದೆ. ಉತ್ಕೊಂಡು ಕಾರ್ಬನ್ ಮೊನಾಕ್ಸೈಡ್ ಆಗಿರೋದ್ರಿಂದ ಅಂತ ಕೇಳಿದ್ದಾರೆ. ಹಾಗಾದರೆ ಕೊಬ್ಬು ಮತ್ತು ಎಣ್ಣೆಗಳು ಉತ್ಕರ್ಷಣೆ ವಸ್ತುಗಳನ್ನ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್, ಪರ್ಯಾಪ್ತ ಕಾರ್ಬನ್ ಪರಿವರ್ತಿಸುವಂಥ ರಾಸಾಯನಿಕ ಕ್ರಿಯೆ ಕೆಳಗೆ ನೀಡುವ ಅಪೂರ್ಣ ಅಂದರೆ ಇಲ್ಲಿ ಈಥೀನ್ ಇದೆ, ethene C two H four. ಈ ಈಥೀನನ್ನು ಏನು ಮಾಡ್ತೀವಿ ಅಂದರೆ ಈಥೇನಾಗಿ ಪರಿವರ್ತಿಸ್ತೀವಿ ಹೈಡ್ರೋಜನ್ ಅನಿಲವನ್ನು ಹಾಯಿಸೋದ್ರ ಮೂಲಕ. ಸಂಕಲನ ಕ್ರಿಯೆ, ಸಂಕಲನ ಕ್ರಿಯೆ ಅಥವಾ ಆದೇಶನ ಕ್ರಿಯೆ, ಹೌದಾ? ಹೈಡ್ರೋಜನನ್ನು ಸೇರಿಸ್ತಾ ಹೋಗುವಂಥ ಕ್ರಿಯೆಗೆ ಆದೇಶನ ಕ್ರಿಯೆ ಅಂತ ಕರೀತಾರೆ. ಕ್ಲೋರಿನನ್ನು ಹೈಡ್ರೋಜನ್, ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ, ವೆರಿ ಸಾರಿ, ಇದು ಕ್ವಶನ್ ಬೇರೆ ಇದೆ. ನಿಕ್ಕ ಎಕ್ಸ್ ಮತ್ತು ವೈ ಅಷ್ಟೇ ಕೇಳಿದ್ರು, ನಿಕ್ಕಲ್ ಮತ್ತು ಪೆಲಡಿಯಮ. ಇನ್ನು ಮತ್ತೆ ಕ್ವಶನ್ಗೆ ಹೋಗೋಣ ಹಿಂದೆ. ಹಾಂ, ಆಮೇಲೆ ಈ ಆದೇಶನ ಕ್ರಿಯೆಗೆ ಒಳಪಡ್ತದ. ಅದು ಆದೇಶನ ಕ್ರಿಯೆಗಳಲ್ಲಿ ಸಂಕಲನ ಕ್ರಿಯೆ ಆಯಿತು. ಈಗ ಆದೇಶನ ಕ್ರಿಯೆಯಲ್ಲಿ ಏನಾಗ್ತದ? ಹಾಂ, ಕ್ಲೋರಿನ್ ಸಂಖ್ಯೆ ಹೆಚ್ಚಾಗ್ತಾ ಹೋಗಿ ಕ್ಲೋರೋಮೀಥೇನು, ಡೈಕ್ಲೋರೋಮೀಥೇನು, ಟ್ರೈಕ್ಲೋರೋಮೀಥೇನು, ಟೆಟ್ರೋಕ್ಲೋರೋಮೀಥೇನ್ ಆಗ್ತದೆ. ಆಮೇಲೆ ಹೈಡ್ರೋಜನ್ ಒಂದೊಂದು ಕಡಿಮೆ ಆಗ್ತದೆ. ಮೊದಲೇನಿತ್ತು C H three C L ಇತ್ತು, C H two C L I C L two ಆಯಿತು. ಅದಾದ ನಂತರ ಹ್ಞೂ C H C L three ಆಯಿತು. ಅದನ್ನು ಏನಪ್ಪ ಅಂದರೆ ಟ್ರೈಕ್ಲೋರೋಮೀಥೇನ್ ಅಂತ ಕರಿತೀವಿ. ಆಮೇಲೆ ಲಾಸ್ಟ್ ಏನಾಗ್ತದೆ ಅಂದರೆ C C L four carbon tetrachloride ಅಥವಾ ಟೆಟ್ರಾಕ್ಲೋರೋಮೀಥೇನ್ ಅಂತ ಕರಿತೀವಿ, ಎರಡು ಒಂದೇ ಬರ್ತದೆ. ಅದಕ್ಕೆ ಕ್ಲೋರಿನು ಉತ್ಪನ್ನ ಯಾವುದು ವರ್ತಿಸಿ ಆದೇಶನ ಕ್ರಿಯೆಗೆ ಒಳಗಾಗ್ತದೆ. ಆಮೇಲೆ ಕ್ಲೋರಿನ್ ಏನು ಮಾಡ್ತಂದ್ರೆ ಹೈಡ್ರೋಜನನ್ನು ಸ್ಥಾನ ಪಲ್ಲಟಗೊಳಿಸ್ತಾ ಗೊಳಿಸ್ತಾ ಹೊಸ ಹೊಸ ಉತ್ಪನ್ನಗಳನ್ನು ಕೊಡ್ತಾ ಹೋಗ್ತದೆ, ಹೌದಾ? ಅದಕ್ಕೆ ಅರ್ಧ ಅಂಕ ಆದೇಶನ ಕ್ರಿಯೆಗೆ ಒಳಪಡ್ತದೆ. ಕ್ಲೋರಿನು ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನ ಪಲ್ಲಟಗೊಳಿಸ್ತದೆ, ಇದಕ್ಕೆ ಅರ್ಧ. ಏನು ಹೈಡ್ರೋಜನ್ ಮತ್ತು ನಿಕ್ಕಲ್ ಅಂತ ಏನು ಬರ್ದ್ವಲ್ಲ, ಹೈಡ್ರೋಜನ್ ಮತ್ತು ನಿಕ್ಕಲ್ ಪ್ಯಾಲಡಿಯಂ ಅಂತ ಏನು ಬರ್ತಲ್ಲ, ಇದಕ್ಕೆ ಒಂದು ಅಂಕ. ಆಮೇಲೆ ಸಮೀಕರಣ ಪೂರ್ಣಗೊಳಿಸೋದಕ್ಕೆ ಒಂದು, ಟೋಟಲ್ ಮೂರು ಅಂಕ. ಇನ್ನು question number twenty five A, carbon ಪರಮಾಣುವು ಕಾರ್ಬನ್ ಆನಯಾನಗಳನ್ನು ಇಲ್ಲ ಎ ಗಳನ್ನು ಪಡೆದುಕೊಂಡು ಸಿ ಫೋರ್ ಮೈನಸ್ ಗಳನ್ನು ಕಳ್ಕೊಂಡು ಸಿ ಫೋರ್ ಪ್ಲಸ್ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರ್ತದೆ, ಹೌದಾ? ಎರಡು ಅಂಕಕ್ಕಾಯ್ತು. ಬಿ ಇದನ್ನು ಕಾರ್ಬನ್ನ ಪ್ರತಿಯೊಂದು ಎಲೆಕ್ಟ್ರಾನು ಹೈಡ್ರೋಜನ್ನ ಬಂಧ ಏರ್ಪಡಿಸಪ್ಪ ಅಂದರೆ ಕಾರ್ಬನ್ ಎಲೆಕ್ಟ್ರಾನ್ ಅಂತ ತಿಳ್ಕೊಡ್ರಿ. ಆಮೇಲೆ ಎಕ್ಸ್ ಏನಿದಾವೆ ಹೈಡ್ರೋಜನ್ ಎಲೆಕ್ಟ್ರಾನ್ಸ್ ಅಂತ ಇಟ್ಕೊಡ್ರಿ. ಎರಡು ಏನಪ್ಪ ಅಂದರೆ ಬಂಧ ಏರ್ಪಡಿಸಿ ಸಿ ಎಚ್ ಫೋರ್ ಆಗಿದಾವೆ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಳ್ಳೋದ್ರ ಮೂಲಕ. ಯಾಕಂದರೆ ಸಹ ವೆಲೆನ್ಸಿ ಉಂಟಾಗ್ತವ. ಇದು ರಿಪೀಟೆಡ್ ಕ್ವಶನು, ಗ್ಯಾರಂಟಿ ಭಾಳ ಸಿಂಪಲ್. ಇದನ್ನ ಹೇಳಿದ್ದಾರೆ. ನೀರಿಗೆ ಗಡಸ್ತನವನ್ನು ಕೊಡ್ತಕ್ಕಂಥ ಲವಣ ವಿಲೀನಗೊಳ್ಳದ ಒತ್ತಡವನ್ನು ಉಂಟು ಅಲ್ಲ, ವೇಸ್ಟ್ ಆಗೋದಿಲ್ಲ.
ಇನ್ನು ಕ್ವಶನ್, ಗ್ಯಾಲ್ವನೀಕರಣವು ಕಬ್ಬಿಣದ ವಸ್ತುಗಳನ್ನು ಹೇಗೆ ಸಂರಕ್ಷಿಸ್ತದ ಅಂತ ಆಪ್ಷನ್ ಈ ಕ್ವಶನ್ ಕೇಳಿ. ನೊಂದಿಗೆ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ನ ಹಸಿರು ಪದರ ಉಂಟು ಮಾಡ್ತದೆ. ಇನ್ನು ಗ್ಯಾಲ್ವನೀಕರಣದಿಂದ ಉಂಟಾದಂಥ ಸತುವಿನ ಲೇಪನ ಆಕ್ಸಿಜನ್ ಜೊತೆ ವರ್ ಹೆಚ್ಚಿನ ಉತ್ಕರ್ಷಣೆಯನ್ನು ತಡೀತದೆ. ಇನ್ನು ಬಿ ಕ್ವಶನ್ ಏನು ನೋಡೋಣ. ಅಲ್ಯೂಮಿನಿಯಂ ಆಮ್ಲಗಳ ಜೊತೆ ವರ್ತಿಸಿನೂ ಲವಣ ನೀರು ಕೊಡ್ತದ, ಪ್ರತ್ಯಾಮ್ಲದ ಜೊತೆ ವರ್ತಿಸಿನೂ ಲವಣ ನೀರು ಕೊಡ್ತದ. ಆಮ್ಲಗಳ ಜೊತೆ ವರ್ತಿಸುವಾಗ ಪ್ರತ್ಯಾಮ್ಲದ ಥರ ವರ್ತಿಸ್ತದ, ಲವಣ ಆಮ್ಲದ ವರ್ತಿಸ್ತದ.